ಚಿಣಘಟ್ಟ ತಾಲೂಕು ದೊಡ್ತೇಕಳ್ಳಿ ಗ್ರಾಮ ಪಂಚಾಯಿತಿಯ ಮುಂದಿನ ಅವಧಿಯ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷ ಸ್ಥಾನಗಳಿಗೆ ನಡೆದ ಚುನಾವಣೆಯಲ್ಲಿ ಕಾಂಗ್ರೆಸ್ನ ಆಂಜನಪ್ಪ ಪುಟ್ಟು ಬೆಂಬಲಿತ ದೊಡ್ತೇಕಳ್ಳಿ ಅಶ್ವಥಮ್ಮ ಅಧ್ಯಕ್ಷರಾಗಿ ಹಾಗೂ ಉಪಾಧ್ಯಕ್ಷರಾಗಿ ಚೌಡಡ್ಡಳ್ಳಿಯ ಸಿ ಕೆ ರವರು ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ ದೊಡ್ಡೇಕಳ್ಳಿ ಗ್ರಾಮ ಪಂಚಾಯಿತಿಯಲ್ಲಿ ತೆರವಾಗಿದ್ದ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷರ ಚುನಾವಣೆಗೆ ಕಾಂಗ್ರೆಸ್ ಪಕ್ಷದ ಆಂಜನಪ್ಪ ಅವರ ಬೆಂಬಲಿತರಾಗಿ ಅಧ್ಯಕ್ಷ ಸ್ಥಾನಕ್ಕೆ ದೊಡ್ಡೇಕಳ್ಳಿ ಅಶ್ವಥಮ್ಮ ಹಾಗೂ ಉಪಾಧ್ಯಕ್ಷ ಸ್ಥಾನಕ್ಕೆ ಸಿ ಸಿಕೆ ಮಂಜುನಾಥ್ ಅವರು ಮಾತ್ರ ನಾಮಪತ್ರ ಸಲ್ಲಿಸಿದ್ದು ಬೇರೆ ಯಾರೂ ನಾಮಪತ್ರ ಸಲ್ಲಿಸದ ಕಾರಣ ಚುನಾವಣಾಧಿಕಾರಿ ಕೆ ಎಚ್ ಪ್ರಸಂತ್ ಕುಮಾರ್ ಅವರು ದೊಡ್ಡೇಕಳ್ಳಿ ಅಶ್ವತ್ಥಮ್ಮರವರನ್ನು ಅಧ್ಯಕ್ಷರನ್ನಾಗಿ ಹಾಗೂ ಉಪಾಧ್ಯಕ್ಷರಾಗಿ ಸಿ ಕೆ ಮಂಜುನಾಥ್ರವರನ್ನು ಅವಿರೋಧವಾಗಿ ಆಯ್ಕೆ ಮಾಡಿ ಘೋಷಣೆ ಮಾಡಿದ್ದಾರೆ ನೂತನ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷರನ್ನು ಕಾಂಗ್ರೆಸ್ ಪಕ್ಷದ ಮುಖಂಡ ಪುಟ್ಟ ಆಂಜನಪ್ಪರವರು ಆತ್ಮೀಯವಾಗಿ ಸನ್ಮಾನಿಸಿ ಅಭಿನಂದನೆಗಳನ್ನು ಸಲ್ಲಿಸಿ ಮಾತನಾಡಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಬರುವ ಎಲ್ಲ ಗ್ರಾಮಗಳ ಅಭಿವೃದ್ಧಿ ಮತ್ತು ಗ್ರಾಮಗಳ ಜನತೆಗೆ ಮೂಲಭೂತ ಸೌಕರ್ಯಗಳನ್ನು ಒದಗಿಸುವ ಕೆಲಸವನ್ನು ಪ್ರಾಮಾಣಿಕವಾಗಿ ಮಾಡುವುದರ ಮೂಲಕ ದೊಡ್ಡಕಳ್ಳಿ ಗ್ರಾಮ ಪಂಚಾಯತಿಯನ್ನು ಮಾದರಿ ಗ್ರಾಮ ಪಂಚಾಯಿತಿಯನ್ನಾಗಿ ಮಾಡಬೇಕೆಂಬುದು ಶುಭಾರಸಿದರು ಈ ಸಂದರ್ಭದಲ್ಲಿ ದೊಡ್ತಕಳ್ಳಿ ಗ್ರಾಮ ಪಂಚಾಯತಿ ಸದಸ್ಯರಾದ ಗೋಪಾಲ್ ರೆಡ್ಡಿ ಮುರಳಿ ಮಂಜುನಾಥ್ ಸೇರಿದಂತೆ ಎಲ್ಲ ಗ್ರಾಮ ಪಂಚಾಯತಿ ಸದಸ್ಯರು ಮುಖಂಡರಾದ ಮಳಮಾಜ್ ಮುನರಾಜು ತುಮನಳ್ಳಿ ವೆಂಕಟೇಶ್ ಮಾರಪ್ಪ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು ಅದು ಇದೆ ಅದು ಹೋಗಲಿ ಬಿಡು ಹೋಗಲಿ ಬಿಡು ಆ ಅದು ಕೂಲ್ಸು ಅವರಾ ಏಯ್ ಬನ್ನಿ ಹೋಗಿ ಬನ್ನಿ ಚುಡಿ ಚಾಲು ಮಾಡಿ ಚಾಲು ಟಾಪ್ ಅಲ್ಲಿ ನೋಡಿ ಎಷ್ಟು ಚಾಲು ಎಷ್ಟು ના નારિકા કીતે કે કેડા થા રાબા લાવા ઇસ મત નંબર સંસદ કી કે મત આવે ગ્રામ પંચાયતી અધ્યક્ષર મત ઉપાધ્યક્ષર સ્થાન ફરવાકી ચૂંટણી દિનાંક નિગidiaગી ಇವತ್ತು ಅಧ್ಯಕ್ಷ ಸ್ಥಾನಕ್ಕೆ ಮತ್ತು ಉಪಾಧ್ಯಕ್ಷ ಸ್ಥಾನಕ್ಕೆ ಅವಿರೋಧವಾಗಿ ಆಯ್ಕೆ ಕಾಂಗ್ರೆಸ್ ಪಕ್ಷದ ಏನು ಬೆಂಬಲಿತ ಅಭ್ಯರ್ಥಿಗಳು ಅಂತ ನಾವು ಹೇಳಿ ಅಶ್ವಥಮ್ಮನು ಮತ್ತೆ ಅಧ್ಯಕ್ಷರಾಗಿ ಅಶ್ವಥಮ್ಮ ಅವರು ಆಯ್ಕೆ ಆಗಿರ್ತಾರೆ ಅದ ನಿಟ್ಟಿನಲ್ಲಿ ಅಶ್ವತ್ಥಮ್ಮನವ್ರಿಗೆ ಈ ಸಂದರ್ಭದಲ್ಲಿ ಎಲ್ಲ ನಮ್ಮ ಮುಖಂಡರ ಪರವಾಗಿ ವೈಯಕ್ತಿಕವಾಗಿ ಶುಭಾಶಯಗಳನ್ನು ಸಲ್ಲಿಸಿದ ಉಪಾಧ್ಯಕ್ಷರಾಗಿ ನಮ್ಮ ಮಂಜುನಾಥ್ ಚೌಡರೆಡ್ಡಿ ಅವರು ಸಹ ಆಯ್ಕೆ ಆಗಿರ್ತಾರೆ ಉತ್ತಮ ಕೆಲಸ ಮಾಡಲಿ ಗ್ರಾಮ ಪಂಚಾಯತಿನ ಹೆಚ್ಚು ಸಾರ್ವಜನಿಕರಿಗೆ ಅನುಕೂಲ ಆಗೋದ ನಿಟ್ಟಿನಲ್ಲಿ ಒಂದು ಪ್ರಾಮಾಣಿಕ ಸೇವೆನ ಎಲ್ಲ ಮುಖಂಡರುಗಳ ಆಶೀರ್ವಾದ ಸಾಕಾರದಿಂದ ಇವರು ಮಾಡ್ಕೊಂಡು ಹೋಗ್ಲಿ ಅಂತೇಳಿ ನಾನು ಬಾಡಿ ಫಾರ್ಮ್ ಆಗೋದಕ್ಕೆ ಪ್ರಯತ್ನಪಟ್ಟಂಥ ಎಲ್ಲ ಮುಖಂಡಗಳಿಗೂ ಸಹ ಈ ಸಂದರ್ಭದಲ್ಲಿ ವಿಶೇಷವಾಗಿ ಧನ್ಯವಾದಗಳನ್ನು ತಿಳಿಸಿ ಒಳ್ಳೇದಾಗಲಿ ಅಂತೇಳಿ ನಾನು ಶುಭ ಕೋರ್ತೀನಿ